ನಮಸ್ಕಾರ ರೀ ಯಜಮಾನ್ರ.
ನಮಸ್ಕಾರಪ್ಪ. ಇವ ಯಾರಪ್ಪ ಅಂತೀನಿ.
ಹಾ.
ಒಂದ್ ನಮೂನಿ ಸಣ್ಣ ಇದ್ದಂಗ ಅದ ನೀವು. ಯಾಕಂದ್ರ ಮೊನ್ನೆ ನಮ್ಗೆ ಕೇಬಲ್ ಕಟ್ ಮಾಡ್ಯಾರಿಪ್ಪ ಬೋರಿನ, ಎರಡು ಬೋರಿನ, ಒಂದು ಡಬಲ್ ಕೇಬಲ್, ಒಂದು ಸಿಂಗಲ್ ಕೇಬಲ್. ಭಾಳ ಮಾಡಿ ಇವನ್ನ ಹೊಡೆದಿರ್ಬೇಕಂತ ನಾನು ಅಡಿ ಹೊಲ್ದಾಗ ಕತ್ತಾರ, ಈ ಕನ್ವಳಿ ದಾರ್ಯಾಗೂ ಕತ್ತಾರ. ಯಾರ್ಲೇ ತಮ್ಮ ನೀನು? ಊರಿಗೆ ಹೊಸಬ ಕಣ್ಣಂಗ್ ಕಾಣ್ತೈತಿ, ಗುರ್ತಿಲ್ಲ ಕೂಡಿಲ್ಲ. ನಮಸ್ಕಾರ ಯಜಮಾನ್ರ ಅಂತೀರಿ. ನಿನ್ನ ಕಣ್ಣಾಗ ನಾವು ಯಜಮಾನ್ರ ಕಂಡಂಗ್ ಕಂಡ್ವೇನಪ್ಪ? ಮುಲ್ಲ ಕಲ್ವಳ್ಳಿ ಮುಲ್ಲ ಅಲ್ಲ ಹೋಗ್ಬಾರ್ರಿ ಸ್ಮಿಲ್ಲ. ಯಾರ್ಲೇ ತಮ್ಮ ನೀನು? ಆ?
ಆಯಮ್ಮ ಸೆಕ್ರೆಟರಿ ಅಂತ.
ಅಲೇ ಇವನ ಸಿಗರೇಟು ಬೀಡಿ ಅದೆಲ್ಲ ಒಟ್ಟು ಕನ್ನಡದಲ್ಲಿ ಹೇಳಲಿ ಹುಡುಗ.
ಏನ್ ಬಿಡ್ರಿ, ಇವತ್ತಿನ 21ನೇ ಶತಮಾನದಾಗ ಕನ್ನಡಕ್ಕೆ ನನ್ನ ಮಗ ಬೆಲೆ ಕೊಡ್ತಾನ. ಅಷ್ಟು ತಿಳಿದಿಲ್ಲೇನ್ರಿ ಯಜಮಾನ್ರ? ಅವನವನು ಕೈ ಓಟ ಬೆಳ್ಳಗಾಗಿ ಹೊಳ್ಳದ್ರ ತಲೆ ಕೂಲ್ ದೋಸುದ್ರಿ ಇವು. ಇಂಗ್ಲೀಷಲ್ಲಿ ಮಾತಾಡೋ ಸೆಕ್ರೆಟರಿ ಅಂದ್ರೆ ಏನ್ ಅನ್ನೋದು ಗೊತ್ತಾಗಲ್ತಂದ್ರೆ ಏನ್ ಮಾಡೋದೈತಿ ಬಿಡ್ರಿ. ಈಗಿನ ದನ ಕಾಯ ಹುಡುಗ MLA ನಮ್ಮ ಪ್ರಭು ಸತಿಗೆ ಇಂಗ್ಲೀಷಲ್ಲಿ ಮಾತಾಡ್ತಾನ್ರಿ. ಟಸ್ ಪುಸ್ ಅಂತನ್ರಿ ಅವನು. A for apple, B for ball ಅಂತನ್ರಿ.
ಲೇ ಬಾಲ್ಯ, ಅವನು ಸುಮ್ಮನಿತ್ಗ ಪಳೆನ್ ಪಾಳೆ ನಂದೈತಿ ಈಗ. ಓಹೋ, ಹಿಂಗನ? ಅಲ್ಲಲೇ ತಮ್ಮ, ಇಷ್ಟೆಲ್ಲ ಬಳ್ಳಾರಿ, ಬಸಾಪುರ, ಹರಪನಹಳ್ಳಿ, ಹನುಮಳ್ಳಿ ತಿರುಗಾಡಿ ಬರೋದಕ್ಕಿಂತ ಸೀದಾ ಮೈಲಾರಕ್ಕೆ ಬಂದು ಗುತ್ಲು ಕೇಳಿದ ತಿರುವಳ್ಳಿ ಕ್ರಾಸಿ ಬಂದಿದೆ. ಹೆಂಗಿದ್ರ ಸರಳದ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಆಗಿದ್ರ ನಿನ್ನ ಬಾಯಾಗಿನ ಹಲ್ಲು ಬಳ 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 ಉದುರಿ ಅಕ್ಕಿ ಬಸಪ್ಪನಂತೆ ಹೋಗದ್ ಹೊಲಪ ಮಗನ. ಹಾ.
ಹಾ, ಬಿಡ್ರಿ ಯಜಮಾನ್ರ, ನೀವು ಈಗಿನ ಕಾಲದಾಗ ಕನ್ನಡಕ್ಕೆ ನನ್ನ ಮಗ ಬೆಲೆ ಕೊಡ್ತಾನ ಇವತ್ತಿನ ಕಾಲದಾಗ. ಅಲ್ರಿ ಯಜಮಾನ್ರ, ಎಲ್ಲ ಈಗ ನಮ್ಮ ನೆಗಳೂರು ಹಲೇಶಣ್ಣ ಒಂದು ರಾಮಾಪುರದ ಹುಡುಗಂತ ನಾಡ್ ಕಾಯಕ್ ಒಂದ್ ಈಟ ಅದಾನವ. ಇಂಗ್ಲೀಷಲ್ಲಿ ಮಾತಾಡ್ಕೊಂತ ಹೋಗ್ತಾನ್ರಿ ಅವ, ಇಂಗ್ಲೀಷಲ್ಲಿ ಮಾತಾಡ್ಕೊಂತ ಹೋಗ್ತಾನ. ಅಂತವ ಇಂಗ್ಲೀಷ್ ಬರ್ತೈತಿ, ನಿಮಗೆ ಇಂಗ್ಲೀಷ್ ಬರೋಲ್ಲ ಅಂದ್ರೆ ಎಲ್ಲಾರ ಬೆಂಕಿ ಹಚ್ಚಿದ್ರ ಸೈಪ ನಿಮ್ಮನ್ನ. ಅಲ್ರಿ ಯಜಮಾನ್ರ, ಮುಂಜಾನಿಂದ ಸಂಜೆ ಮಠ MLA MP ಇವ್ರು ಕೂಟಲೆ ಓಡಾಡೋದು ನಾನು.
ಏ
ಇಂಗ್ಲೀಷ್ ಮಾತಾಡ್ಲಿಕ್ಕೆ ನಡೆಯೋದಿಲ್ಲ.
ಲೇ ತಮ್ಮ, ನನಗೆ ಇಂಗ್ಲಿಷ್ ಬರ್ತೈತಪ್ಪ. ಆದ್ರ ಮಿನಿಸ್ಟರ್ ಕೈಯಾಗ ನನ್ನ ತಲೆನ ಕೂದಲ ಹೋಗ್ಯಾವು, ಮ್ಯಾಗ ತಲೆನ ಕೂದಲ ಬೆಳಗಾಗ್ಯಾವು. ನಾನು ನಿನ್ನ.
ಇಂಗ್ಲಿಷ್ ಬರ್ತೈತಿಲ್ಲ ಅಂತ ಪರೀಕ್ಷೆ ಮಾಡಿದೆ ಹೆಡ್ ಮಾಸ್ತರ್ ಇದ್ದಂಗ ನಾನು. ಹೋಗ್ಲಿ ಬಿಡುತ್ತಮ್ಮ, ನೀನು ನಮ್ಮ ಅಸಾಮಿ ಅನ್ನಂಗ ದಂಗಾರ.
ಹಾ ಹಾ, ಹಂಗಂದ್ರೆ ಏನ್ರಿ ಯಜಮಾನ್ರ, ನಮ್ಮ ಅಸಾಮಿ ಅಂತೇಳಿ ನಾ ನೋಡಿದ್ರೆ ಇನ್ನು ಈಗ ಬರೋದ ಈ ಊರಿಗೆ ಕಾಲು ಇಟ್ಟನಿ. ನೀವು ನೋಡಿದ್ರೆ ನಮ್ಮ ಅಸಾಮಿ ಅಂತೀರಿ, ನಾನು ನೋಡಿದ್ರು ಕನ್ಯೆ ನೋಡಿದ್ರಿ ಮತ್ತೊಂದ.
ಅಲ್ಲಲೇ ಮಬ್ಬ, ನಮ್ಮ ಅಸಾಮಿ ಅಂದಂಗ ಆತಂದ್ರ ನಿನಗೆ ತಿಳಿಲಿಲ್ಲ, ನಾ ಕಾರ್ಯದರ್ಶಿ ಆಗಿಲ್ಲಲೇ. ನೋಡ್ತಮ್ಮ, ನಾನು ನೀನು ಕುಚುಕು ಕುಚುಕು ಇದ್ದಂಗ. ಇನ್ನು ಮುಂದ ನಾ ಹೇಳ್ದಂಗ ಕೇಳಿದೆ ಅಂದ್ರ ನಿಮ್ ಮನೆ ಹೊಗೆ ಮಾಡಿದಾಗ ಬಂಗಾರದ ಹೊಗೆನ ಹೋಗತ್ತಿದ್ದೀಯ. ಗೊಬ್ಬರದ ಮ್ಯಾಗ ಹೊಂಟೈತಿ ನೋಡಲ್ಲ ನೋಡಲ್ಲ, ಹಿಡ್ಕೊಬರ್ರಿ ಹೋಗಿದ್ರ ಹಿಡ್ಕೊಬರ್ರಿ ಇದನ್ನ.
ಅಂದ್ರೆ ನೀವು ಯಾರ್ರಿ? ನಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ನೀವು ಗಂಗಾದೇವಿ ಮನಿ ಗುಮಾಸ್ರ ಅಂದಂಗ ತಂಗಾರ.
ಹೌದು ಮತ್ತ.
ಕೊಡ್ರಿ ಮತ್ತೆ ಡ್ಯಾನ್ಸ್, ಮತ್ತೆ ತಡ. Thank you, thank you. ಹಾ, ಇನ್ನು
ಇನ್ನು ಮುಂದ ನಾವು ನೀವು ಕುಚುಕು ಕುಚುಕು ಅಂತ ತಿಳಿ. ನಾ ಹೇಳಿದಂಗ ಕೇಳಿದ್ರೆ ಸಾಕ, ನಿನ್ನ ಹೊಗೆ ಮಾಡಿದಾಗ ಬಂಗಾರದ ಹೊಗೆನ ಹೋಗೈತಿ ನೋಡ್ತಮ್ಮ. ಇಲ್ಲ ಅಂದ್ರ ನನಗೇನಾರ ಅಡ್ಡಾಗಿ ನಿಂತೆ ಅಂದ್ರ ನೀನು ನಿನ್ನ ಕುಡಿಯಾಕ ನೀರಿಲ್ದ ಊರು ಬಳ್ಳಿ ಐತಿ ಇಲ್ಲಿ ಮುಂದ ಬಸಾಪುರ ಮುಂದೆ ಹಿಂಗ ಅಡ್ಡ, ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತೇನೆ ನಮ್ಮ ದೊಡ್ಡ ಕಾಕ ಹೇಳಿ.
ಹ್ಞೂ ಬ್ಯಾಡ್ರಿಪ್ಪ, ಅವ್ರ ಕೈಯ ಸಿಕ್ಕರೆ ನಾವು ತಡೆಯೋದಿಲ್ಲ. ಅವ್ರ ಸುದ್ದಿ ಅಂದ್ರೆ ಬ್ಯಾಡಿಲ್ಲ.
ಮೊದಲ ವಾಳ್ಯವ
ನೀವು ಹೇಳ್ದಂಗ ಕೇಳ್ತೇನೆ ನಾನು. ಯಾಕಂದ್ರೆ ಅವ್ರ ಕೈಯ ಸಿಕ್ಕರೆ ನಾನು ಇಲ್ಲಿ ಮತ್ತೆ ಹನುಮಂತರ ಗುಡಿ ದಾಟೋದು ಕಷ್ಟ ಆಗತ್ತೆ.
ಬೇಡ ಬೆಳಕು ಹೊಡೆಯ ಮಟ್ಟನ
ಬಾರ್ರಿ ಅಂತ ನಾವು ನಿಮ್ಮ ಮಾತ ಶಿರ್ಸಾ ಶಿರ್ಸಾ ಸಂಘ ಕೇಳ್ತೇನ್ರಿ. ನಮಗ ನಿಮ್ಮಂತರ ಬೇಕ್ರಿ, ನಮಗ ನಿಮ್ಮಂತರ ಬೇಕು.
ಹಂಗ ಬಾ ಮಗನ ದಾರಿಗೆ.
ನಮ್ಗ ಹೊಯ್ ಮಾಡ್ದ ಅಷ್ಟ ಹೋಗ್ಯಾದ ಸಾಲದಲ್ರಿ. ಪೈಖಾನಿಗೆ ಒಂದ್ ಪೈಪ್ ಇಟ್ಟಿರ್ತಾವ ನೋಡಿ ಮ್ಯಾಗ ವಾಸನಿ ಹೋಲಿ ಅಂತೇಳಿ, ಅದ್ರಾಗ ಸತಿಗೆ ಬಂಗಾರದ ಹೋಗಿ ಬರ್ಬೇಕು ನನಗ, ಅಂದ್ರೆ ನನಗೆ ಸಮಾಧಾನ ಇರ್ತೈತಿ.
ಬರ್ತೈತಿ ಬೈಕನಾಗ ಬರ್ತೈತಿ, ಕುಂದ್ರು ಹೋಗಿ ಸಾಕೆ ಅಂತ ಮುಂಜಾನೆ ಸಂಜೆ ಮಟ್ಟ ಅದ ಪೈಖಾನ್ಯಾಗ ಕುಂದೂರು ಬಂಗಾರ ಅಲ್ಲ, ಗಂಡು ಗಂಡಂದು ಸಿಗ್ತೈತಿ ಬಂಗಾರ. ಏ ನಿಮ್ಮ ಬದಿಲೆ ನಮ್ಮ ಬಗ್ಗೆ ಸರಿಯಾಗಿ ತಿಳ್ಕೊಂಡಿ ಅಂದಂಗ ತಂಗಾರ.
ಏ ನಾವ್ ಒಂದ್ ಊರ್ ಹೊಂಟ್ರ ಊರಾಗ ಒಬ್ಬ ಇರ್ತಾನಲ್ರಿ ಕಡ್ಡಿ 2000, ಅವನ ಬಗ್ಗೆ ಭಾಳ ತಿಳ್ಕೊಂಡ ಬಂದಿರ್ತಾನ. ನಾವ್ ಹಂಗ ಬರೋ ಮಕ್ಕಳು ಅಲ್ಲ ನಾವು.
ನೋಡ್ತಮ್ಮ, ನಮ್ಮ ಅಧ್ಯಕ್ಷ ಬಾಯಿ ಹೇಳಿ
ಹಾ
ಕೆರೆ ಹೋಳ ಎತ್ತುವುದು, ಆಶ್ರಯ ಯೋಜನೆ, ಬಿದ್ದ ಮನೆ ಕಟ್ಟೋದು, ಬಿದ್ದ ಗಟ್ರ ಎಬ್ಸೋದು, ಮತ್ತ ಹಂಗೇನಾರ ಅರ್ಧಂಬರ್ಧ ಗೋಡೆಗೆ ಒಂದ್ರ ಮಿಸ್ತ್ರಿ ಕರೆಸಿ ಕಟ್ಟೋದು, ಅದರ ಜವಾಬ್ದಾರಿ ನಂದು.
ಹಾ ಹ್ಮ್ ಹ್ಮ್ ಹಾ
ಅದಕ್ಕೆ ಹಂಗೋಟು ಹಿಂಗೋಟು ಸಹಕಾರ ಕೊಟ್ಟು ಅದಕ್ಕೆ ನನಗೆ ಸಹಕಾರ ಕೊಡೋ ಕೆಲಸ ನಿಂದ. ಇದಕ್ಕೆ ಏನಂತಿ?
ಏ ಯಾ ಮಂಗೆ ನನ್ ಮಗ ಬೇಡ ಅಂತನ್ರಿ, ಯಾ ಮಂಗೆ ನನ್ ಮಗ ಬೇಡ ಅಂತ ನನಗ ಅಂತಾರ ಬೇಕಾ? ನನಗ ನಿಮ್ಮ ಅಂತಾರ ಸಿಕ್ಕರೋಟ್ ಹಾವೇರಿಯಾಗ ಒಂದ್ ಎರಡು ಸೈಟ್, ತಿಮ್ಮನಹಳ್ಳಿಯಾಗ ಒಂದ್ ಎರಡು ಮನಿ, ಬೂದಟ್ಟಿ ಹೇಳ್ದಾಗ ಒಂದ್ ಎರಡು ಎಗ್ರೆಸ್ ಅಂಗಡಿ ಇಡ್ಬೇಕಂತ ಮಾಡಿ ನಾನು.
ಹಂಗಾದ್ರ ತಮ್ಮ ಮನೆಯಲ್ಲಿ ಮಾಡಿಪ್ಪ.
ಹಾ, ಮನಿ ಇಲ್ಲ ರೀ, ನಮ್ ದೇಸಾಯಿ ಅವ್ರ ಮನಿ ಐತಲ್ರಿ, ಅಕ್ಕಿ ಇರೋರ್ ಮನಿ ರೀ. ನಮ್ ದೇಸಾಯಿ ಅವ್ರ ಮನಿ ಮುಂದೆ ಅಕ್ಕಿ ಇರೋರ್ ಮನಿ ಒಂದ್ ಖಾಲಿ ಐತಿ, ಅಲ್ಲೇ ನಮ್ಮ ಇರಾನವ್ರ ಮನಿ ಖಾಲಿ ಐತಿ ಬಾ ಅಂತೇಳಿ ಅವ ಈ ವರ್ಷ ಅರ್ಬಿ ಕೊಟ್ರೆ ಮುಂದ್ ವರ್ಷಕ್ಕೆ ಅರ್ಬಿ ಕೊಡ್ತಾನಲ್ರಿ ಮೌಲ ಸಾಬ, ಅವ ಹೇಳಿ ಕರ್ಕೊಂಡ್ ಹೋಗ್ಯಾನ್ರಿ. ಅಲ್ಲೇ ಮನ್ಯಾಗ ನಮ್ಮ ಇರಣ್ಣವ್ರ ಮನಿ ಹೊಸದ್ ಹಾಕ್ಸ್ಯಾರಪ್ಪ, ಅವ್ರ ಮಾವರ ಮನಿ ಹಾಕಿಸ್ಕೊಟ್ರ ಅವಾಗ. ಅದಕ್ಕೆ ಅವ್ರು ಇದ್ದಿದ್ ಮನಿ ಒಂದ್ ಬಿಟ್ಟು ಇದನ್ನ ಕಸ ಹೊಡ್ಕಂತ ಅಲ್ಲೇ ದೀಪ ಹಚ್ಕೊಂಡಿರೋದು ಅಂತೇಳಿ ಬಾ ಅಂತ ಕರ್ದಾನ್ರಿ.
ಅಲ್ಲಲೇ ತಮ್ಮ, ನಿನಗೆಲ್ಲಿ ಕೋಲ್ ಸಿಗ್ಲಿಲ್ಲ ಅನ್ಪ? ಆ ಹೋಗಿ ಹೋಗಿ ದೇಸಾಯದ ಮನಿ ಮುಂದೆ ಅಕ್ಕಿ ಇರನ ಮನ್ಯಾಗ ಉಳ್ಕಂದಿ ಅಂದ್ರ ಬಹಳ ಕೆಟ್ಟಿ ತಮ್ಮ ನೀನು. ನಮ್ಮ ಇಮಾಮ್ ಸಾಬನ ಮನಿ ಖಾಲಿ ಇತ್ತಲ್ಲಿ ಮ್ಯಾಗ ಓಸ ಕಿಟಕಿ ಓಪನ, ಒಂದೊಂದು ಕಿಟಕಿಲ್ಲ ಅವಕ. ತಣ್ಣಗ ಗಾಳಿ ಬರ್ತೈತಿ, ಅಗಡಿ ಕಡಿತ ಗಾಳಿ ಬಂದ್ರೆ ಕನವಳಿ ಕಡೆಗೆ ಹೋಗತಿ. ಅಂತ ಮನಿನ ಐತಿ, ಅಂತ ಮನಿ ಬಿಟ್ಕೊಂಡು ದೇಸಾಯರ ಮನಿ ಅಂತ ಹೋಗಿ ಅಂದ್ರ ಅವ ಮೌಲಾ ಸಾಬ ಹಗರಿಲ್ಲವ. ಈ ವರ್ಷ ಪ್ಯಾಂಟ್ ಹಾಕಿದ್ರೆ ಮುಂದ್ ವರ್ಷಕ್ಕೆ 3 ಹೊಲಿಗೆ ಹಾಕಿ ಕೊಡೋ ಮಗ ಅದಾನವ. ಆ ಅಂತವ್ ನಿನಗೆ ಮನಿ ತೋರ್ಸ್ಯಾನ ಅಂದ್ರೆ ನೀ ಉದ್ಧಾರ ಆಗಿ ಹೋಗಲೇ ಹುಡುಗ.
ರೇ ಕಡ್ಡಪ್ಪನವ್ರೆ, ಅದಕ್ಕೆ ಯಾಕೆ ನೀವು ಸಿಟ್ಟು ಮಾಡ್ಕೊಂತೀರಿ? ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀರಿ? ನಿಮ್ಮ ಊರಾಗ ಅವನ ರೀ ಹೇಳಿ ಕಳ್ಸಿದ್ನ ರೀ, ಅದಕ್ಕೆ ಅಲ್ಲೇ ಹೋಗಿ ಉಳ್ಕೊಂಡವ್ರಿ.
ಹೇಳ್ತಾನಪ್ಪವ, ಅದ ಹೇಳಿದ್ನಿಲ್ಲ, 3 ಹೊಲಿಗೆ 30 ದಿವಸ ಹಾಕ್ತಾನ, 3 ವರ್ಷ ಆಕತಿ ಒಂದ್ ಪ್ಯಾಂಟ್ ಕೊಟ್ರ. ಹಂಗಾರ ಮೌಲಾ ಸಾಬ್ ಹೇಳಿ ನೆನಪ ನಿನಗ?
ಹ್ಞೂ ರೀ, ಅವನ ಕರ್ಕೊಂಡ್ ಹೋದ್ರಿ. ನನಗೊಂದು ಬಾಡಿಗೆ ಮನಿ ಬೇಕತ್ತಪ್ಪ, ಇಲ್ಲೊಂದು ಹುಡುಗಿ ಕೊಡ್ತೀರ ನಂದೆ.
ಹಾ,
ಅಲ್ಲೇ ಪೂಲ್ ಕಡ್ಡಿ ಅಂತೆಲ್ಲ ಪಂಚರ್ ಅಂಗಡಿ ಐತಲ್ರಿ, ಅಲ್ಲೇ ಬಂದು ಕೂಡ್ದ ಅಲ್ಲೇ ಅವನ ಕರ್ಕೊಂಡ್ ಹೋದ್ರಿ ಆಟ.
ನನ್ನ ಪಂಚರ್ ಅಂಗಡಿ ಬರಬಾರ್ದು ನೀನು, ಅದಕ್ಕೆ ಹವಾ ಹಾಕಾವ್ ನಾನ ಯಜಮಾನ.
ಅದು ನನಗ್ ಗೊತ್ತಿಲ್ಲಲ್ರಿ.
ಏ ಪೈಪ್ ನಂದ ಅದ, 30 ಫೂಟ್ ಉದ್ದ ಇಟ್ಟನಿ, ನಾ ಇಲ್ಲಿ ನಿಂತ್ರ ಅಲ್ಲಿ ಹೋಗತಿ ಹವಾ, ನಂದ ಅದ ಹವಾ.
ಹಾ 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 ಹೌದು, ನಿಮ್ದ ನಮ್ದು ಅಂದಿಲ್ಲಪ್ಪ.
ಹೋಗ್.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಬಿಲ್ಡಿ ರಾತ್ರಿ ನಿನಗ ಬೆಲ್ಲ ಕೊಡ್ತೀನಿ ಬಾ. ಹುಡುಗಿ ನಿನ್ನ ಮಾರಿ ನೋಡಿದ್ರೆ ರಕ್ಷಿತ ನೆನಪಿಗೆ ಬರ್ತಾಳ, ಹುಡುಗಿ ನಿನ್ನ ಮಾರಿ ನೋಡಿದ್ರೆ ರೂಮಾಸಿ ನೆನಪಿಗೆ ಬರ್ತಾಳ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ರಾತ್ರಿ ನಿನಗ ಬೆಲ್ಲ ಕೊಡ್ತೀನಿ ಬಾ.
7 ಕೋಟಿ 7 ಕೋಟಿ 7 ಕೋಟಿಗೆ ಚಂಗುಲು ಚಂಗುಲು 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ.
ಯಪ್ಪ, ಮೊಸರು ಮಾರಿ ಮಾರಿ ಸಾಕಾಗ್ಬಿಟ್ಟೈತಿ. ಏನ್ ಉರಿ ಉರಿ ಬಿಸಿಲು ಅಂತೀನಿ.
ಹೋಗೋ ನೀನ್ ನೋವು.
ಸ್ವಲ್ಪ ಇಳಿಸು ಬಾಯಿ.
ಮೊಸರು ಮಾರ್ಲಿಲ್ಲ ಅಂದ್ರೆ ಇಲ್ಲಿ ಯಾಕೆ ಬರಾಕ್ ಹೋಗೈತಿ ಕಚ್ಚಾ ರೋಡ್ನ್ಯಾಗ? ಹಿಂಗಾಸಿ ಡಬ್ಬರ್ ರೋಡ್ ನಡ್ಕೊಂಡು ಮನಿಗೆ ಹೋಗ್ಬೇಕು. ಬ್ಯಾಡ ನಿಮ್ಮ ಅವನ್ನ.
ಏನ್ ಮೌನ ನಿನ್ನಂಗ ಅನ್ಕೊಂಡಿ ನನ್ನ ಯಾವ್ದೋ ಹುಡುಗಿ ಜೊತೆ ಕುಡ್ಕೊಂಡು ನಿಂತಿದ್ಯಲ್ಲ, ನಿನಗಂತೂ ನಾಚಿಕೆ ಮಾನ ಮರ್ಯಾದೆ ಇರಂಗಿಲ್ಲ.
ಏ ನಿಮ್ಮ ಅವನ್ನ. ಯಾವ ಹುಡುಗಿ ಜೊತೆಗೆ?
ನನ್ನ ಬುಟ್ಟಿ ಇಳಿಸ, ವಜ್ಜಾಗೈತಿ.
ಯಜಮಾನ್ರ, ನಾ ಇಳಿಸ್ಲೇನ್ರಿ ನಿಮ್ಮ ಮಗಳ ಬುಟ್ಟಿನ?
ಹೌದಲ್ಲೇ ಮಗನ, ಬಂದು ಇನ್ನೂ 2 ನಿಮಿಷ ಆಗಿಲ್ಲ. ಆದ್ರೆ ನನ್ನ ಮೊಸರು, ನಮ್ಮ ಮಗಳ ಮೊಸರು ಗಡಿಗೆ ಕೈ ಹಾಕ್ಬೇಡ, ಬಹಳ ಡೇಂಜರ್ ಮೊಸರು ಐತದ.
ಅದಕ್ಕೆ ಕೈ ಹಾಕಿ ಬಾಳ ಇದಾಗೈತಿ ನಾನು.
ಒಂದ್ ವರ್ಷದ ಮ್ಯಾಗ ಆತದ ಮೊಸರು ತೆಗೆದಿಟ್ಟ ಇದನ್ನ ಕಟ್ಟದಿಟ್ಟು ಹೋಗಿದ್ನು ಹುಬ್ಬಳ್ಳಿ ಕಡೆಗೆ.
ಅದು
ಐಬಿಗೆ ಹೋಗಿ ಹಿಡ್ಕೊಂಬಂದೇವಿ,
ಅಲ್ರಿ ಮೊಸರು ಗಟ್ಟಿ ಐತೆ
ಐಬಿಗೆಲ್ಲ ಬರೋ ಪೈಕಿ ನಿಮ್ಮ
ಕಾಟ್ನಳ್ಳಿಗೆ ಹೋಗಿ ಹಿಡ್ಕೊಂಬಂದೇನಿ.
ಅಲ್ರಿ, ಮೊಸರು ಗಟ್ಟಿ ಐತೆ
ಬಾಯಿ ತಂದ ಐಬಿಗೆಲ್ಲ ಬರೋ ಪೈಕಿ ಮಗಳಲ್ಲ.
ಆ ಮೊಸರಿಲಿಕ್ಕೆ ಬುಟ್ಟಿಗೆ ಕೈ ಹಾಕಬೇಡಪ್ಪ, ಇಲ್ಲಿ ಯಜಮಾನ ನಾನು ನಿಂತಾನೆ.
ಅಲ್ರಿ. ನಾ ಏನ್ ಕೇಳಿದ್ ನೋಡ್ರಿ, ಇಲ್ಲಿ ಮೊಸರು ಏನಾರ ಗಟ್ಟಿ ಐತೇನೋ ಅಂದೆ.
ನಿನಗೆ ಯಾಕ್ಲೇ ಬೇಕ ಯಪ್ಪ? ಯಾವ ಯಾವ ಊರಿಗೆ ಹೊಸಬ ಕಣ್ಣಂಗ್ ಕಾಣಕತ್ತಾನ ಡುಮ್ಮಣ್ಣ.
ನಾವ್ರಿ, ನಾವು ನಾವರಿ.
ನೀವಾರಿ ಅಂದ್ರ
ಏ ಮೊತ್ತಲೆ ಬಾಯನ, ನಾವು ನಾವಾರ್ಯ ಇಲ್ಲಿ ಮತ್ ನಾವೇನ್ ಕಿಸಬಾಯಿ ಅಂತ ಮಾಡಿ ನಮ್ಮ ಮಗನ.
ನೀವು ಮನುಷ್ಯರ ಕಂಡಂಗ ಕಾಣ್ತೀರಿ.
ನಾವು ನಾವ
ನಾವೆಲ್ಲ ಅಂದಿಲ್ರಿಪ್ಪ.
ನೀ ಸುಮ್ಮನೆ ನಿಂತ್ಕ, ನಾ ಮಾತಾಡಲ್ಲ ಇಲ್ಲಿ ಮಠ ಮಾತಾಡಬೇಡ. ಇಲ್ಲ ಅಂದ್ರೆ ನೋಡಿ ಇಲ್ಲಿ ಬೆತ್ತ.
ಇಲ್ಲಪ್ಪ ಇಲ್ಲಪ್ಪ ಮಾತಾಡಲ್ಲ.
ಇವ ಇಲ್ಲೇ ನಮ್ಮೂರು ಮುಂದೆ ಗ್ರಾಮ ಪಂಚಾಯತಿ ಐತಲ್ಲ ಬೂದಗಟ್ಟಿ, ಆ ಬೂದಗಟ್ಟಿಗೆ ಕಾರ್ಯದರ್ಶಿ ಚಂದ್ರ ಅಂತ ಇವನ ಹೆಸರ. ಹಾ ತಿಳ್ಕ ಹೆಸ್ರ ಮ್ಯಾಗ ಇಲ್ಲೇ ದೇಸಾಯಿ ಮನ್ಯಾಗ ಇವ ಏನೋ ಪಿಂಗಾರ ಬವಲ 3 ವರ್ಷಕ್ಕೊಮ್ಮೆ ಪ್ಯಾಂಟ್ ಕೊಡ್ತಾನಲ್ಲ, ಅವ ಹೋಗಿ ಮನಿ ತೋರ್ಸ್ಯಾನಂತ.
ಚಲೋ ಐತಿ ಬರಾಕ್ ಹಂಗ್ಯಾಕ್ ಮಾಡ್ತೀವಿ.
ಇವಾಗ ಅಲ್ಲೇ ಹೋಗಿ ಇಳ್ಕೊಂಡಾನಂತ, ದೊಡ್ಡ ಕಿಟಕಿ ಅದಾವಂತ, ಗಾಳಿ ಬರ್ತೈತೆ ಅಂತ ಸುಮ್ಮನೆ ಮಕ್ಕಂತಾನಂತ ನೋಡು.
ಅದ ಕೆಲ್ಸ ಇರ್ಬೇಕು ಒಂದು. ಯಪ್ಪ, ಬಾಳ ಚಲೋ ಆತು ನೋಡು ಹೊಸಬ್ರು ನಮ್ಮೂರ್.
ಏನಂದಿ? ಬಾಳ ಚಲೋ ಆತಂದೆ
ಮೊದ್ಲ ರೋಡ್ ಸರಿ ಇಲ್ಲ.
ನೋಡ. ಒಂದ ಒಂದು ಕೊಟ್ಟೆ ಅಂದ್ರ ನಿನ್ನ ಹನುಮಪ್ಪನ ಮುಸುಡಿ ಆಗಿದ್ಯಾ, ಗೋಪುರದ ಮ್ಯಾಗ ಕುಂದಿರ್ತಿದ್ದಿ. ಬಹಳ ಹುಷಾರಿಂದ ಮಾತಾಡ. ಮತ್ತ ಊರಿಗೆ ಗಂಡಸರು ಬಂದಾರ ಅಂದ್ರ ಅಪ್ಪ ಬಾಳ ಚಲೋ ಆತು ಬಡ ಮಾಡ್ತೀನಿ. ಕಿಸಬಾಯಿ, ಹಳೆ ಕಿಸಬಾಯಿ, ಸುಮ್ಮನೆ ನಿಂದ್ರಕ್ ಬರೋದಲ್ಲ. ಇಲ್ಲಿ ನಮ್ಮ ಅಪ್ಪ ಅದಾನ ಯಜಮಾನ. ಏಟ್ರ ಅಬರು ಕಬರು
ಅಬ್ರ ಖಬ್ರು ಎಲ್ಲ ಐತಿ. ಅದ ಗರ್ಭೇಶಿ ನಾನು ಹಿಂದ್ ಬರತೈತಿ ನೋಡು.
ಅದನ್ನ ಮನ್ಯಾಗ ಬಿಟ್ಟು ಬಂದೇವ್ ನಾವೆಲ್ಲ ಇವತ್ತ.
ಅದು ಮೂರು ತಗದ.
ತಗದಿಟ್ಟ ತೆಗೆದಿಟ್ಟು ಬಂದಾವೆ.
ಯಪ್ಪ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಪಂಚಾಯತಿ ಒಳಗ ಇಷ್ಟು ಉದ್ದುದ್ದ ಅಂತ ಕೆಲ್ಸ ಅದಾವ, ಇಷ್ಟು ಉದ್ದುದ್ದ ಅಂತ ಕೆಲ್ಸ ಅದಾವ ಅಂತ ಹೇಳಕತ್ತಿದ್ರಲ್ಲ, ನಾನು ಕೆಲ್ಸಕ್ಕೆ ಸೇರಿಸ್ಬೇಕನ್ನೋದು ಆಸೆ ಆಗೈತಿ. ನಾನು ಕೆಲ್ಸಕ್ಕೆ ಹೋಗ್ತೀನಿ ಯಪ್ಪ.
ಯಾರು ಬೇಡ ಅಂದಾರ? ನನಗೂ ನಿನ್ನಂತ ಆಹಾರ ಬೇಕ. ನಾಳಿಂದನ ಬಂದ್ಬಿಡ. ಅಂತ ವಯಸ್ಸಾದ ಕುಂತ್ರ ಮ್ಯಾಗ ಕೇಳಕ್ ಬಾರದಂತ ಅಕ್ಕಿ ರತ್ನವನ ಬರ್ತಾಳ.
ನಾಳೆಯಿಂದ ಬರಂಗಿಲ್ಲ.
ಅದು ಅಷ್ಟ ಅಲ್ದನ, ಈಕಿ ಮ್ಯಾಗಟ್ಟಿ ಈಕಿ ಅದಾಳ ನೋಡ್ ಪುಟ್ಟವ, ಇಷ್ಟಿಷ್ಟು ತಪ್ಪನ್ ಚಸ್ಮಾ ಹಾಕ್ಯಂತಾಳ, ಆಕಿನೂ ಬರ್ತಾಳ. ಆಕಿ ಅಲ್ದನ ತಿಮ್ಮಳಿ ಎಲ್ಲವ, ಆಕಿನೂ ಬರ್ತಾಳ. ಅಂತದ್ರಾಗ ನಿಮ್ಮಂತ ಹರಿಯದ ಫಿಗರ್ ಬರ್ತಾವಂದ್ರೆ ಇವಾಗ ಬಿಡ್ತಾನೆ ಅಂತ ಮಾಡ್ಯಾನ? ಇವತ್ತ ಬಂದು ಸಹಿ ಮಾಡಿಸ್ಕೊಂತಾನ, ಏನ್ ಬಿಡ ಮಗನ ಅಲ್ಲ. ಹೆಂಗ ಮಾಡ್ತಿ ಹೇಳ.
ಬಾಳೆ ನಂದೀಗ.
ನಮ್ಮಪ್ಪನ ಕೇಳ.
ಏ ಬಾಳೆ ನಂದು.
ನಿಂದ ಗೊತ್ತಾತು.
ತಡಿ, ನಾ ಹೇಳ ಮಟ ಹೊಕ್ಕಿವ ಮಗಳ ಹೊಕ್ಕಿನಿ. ಅವ ಕೊಡದೇನ್ ಮಾಡ್ತಾನ? ಹಾ, ಅವಂದಲ್ಲ ಅವ್ರ ಅಪ್ಪಂದಲ್ಲ, ಯಾರ್ದ ದುಡ್ಡು ಎಲ್ಲ ಮುಂಜಾತ್ರಿ ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವನಂತ ಎಲ್ಲಿ ಕಾಣೆಲ್ಲಿ ಕಾಣೆ ಕೊಡ್ತಾನ. ಅವಂದಲ್ಲ ಅವ್ರ ಮನೆ ನಿಂತ್ಕ ಎಳ್ಳ ಮನುಷ್ಯ ಹುಟ್ಟಿರಿಕೆ.
ಅಮಾವಾಸ್ಯೆ ಹುಟ್ಟಿಲ್ಲ ನಾ.
ಮತ್ತೇನು ಹುಣ್ಣಿಮ್ಯಾಗ ಹುಟ್ಟಿ ಏನ?
ಇಲ್ರಿ, ಆಕಿ ಕತ್ತಲ ರಾತ್ರಿ ಹುಟ್ಟ ಮೊಹರಂ ದಿನ.
ಹಾ, ಹೌದು, ಕರುಣ್ಯಾಗ ಹುಟ್ಟಿರಿಕೆ.
ಶುಕ್ರವಾರ ಹುಟ್ಟಿನಿ.
ಸುಮ್ಮನೆ ನಿಂತ್ಕ.
ಇಲ್ಲ, ಚಿಕ್ಕಮಂಗ್ಳೂರ್ನಾಗ ಹುಟ್ಟಿನಿ.
ಹಾ, ಇನ್ನು ಮ್ಯಾಗಿಂದ ಮೊಸರು ಮಾರೋದು ಬಂದ್. ಈ DC order ಇದ್ದಂಗಿದೆ. ಇನ್ ಮ್ಯಾಗಿಂದ ಮೊಸರು ಮಾರೋದು ಬಂದ್ ಅಂತ ತಿಳ್ಕೊಂಬಿಡು ಮಗಳ.
ಬ್ಯಾಡಯಪ್ಪ.
ಯಾಕಂದ್ರ ಓಣಿ ಸಜ್ಜಿಲ್ಲ, ಅದೇ ನೀನು ಒಳದಾರಿ ಬರ್ತಿದಿ. ಇನ್ನ ಎಗ್ ರೈಸ್ ತಿನ್ನೋದು ಬಂದ್, ಆಮ್ಲೆಟ್ ತಿನ್ನೋದು ಬಂದ್, ಕುರ್ಕುರಿ ತಿನ್ನೋದು ಬಂದ್. ತಿಂದ್ರೆ 1 ರೂಪಾಯಿ ತಿನ್ನು ಟಾಮನ್ ಜಿರಿ.
ಯಪ್ಪ, ಇವತ್ತು ಸೋಮವಾರ.
ಹುಟ್ಟ್ಯಾಳ ನೋಡ್ರಿ ಪೈಕಿ ಎಗ್ ರೈಸ್ ತಿನ್ನಂಗಿಲ್ಲ ಅಂತ.
ಎಗ್ ಬಿರಿಯಾನಿ ನಾಳೆ ಬುಧವಾರ ತಿಂತೀನಿ, ಬುಧವಾರ ಹಾವೇರಿ ಒಳಗೆ.
ಹಾ, ಹೊಡ್ರಿ ಹೊಡ್ರಿ, ಏನಾಗ್ಬೇಕಾದಿತ್ತ ಇದು ಬೇಕಿರಿ ನೀವು ಬುಧವಾರ ದಿನ ನಮ್ಗೆ ಗೊತ್ತೈತಿ.
ಅದಕ್ಕಂತ ನನಗೆ ಎರಡು ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಟ್ರೆ ಸಾಕು ಮಗಳ, ನೀನು ಮೊಸರು ಮಾರೋದು ಬಂದ್.
ಇಲ್ಲ ಯಪ್ಪ, ತಟ್ಕ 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 ಮಾರ್ಕೊಂಡು ಬರ್ತೀನಿ ಯಪ್ಪ.
ತಪ್ಪು ತಿಳಿಬೇಡ್ರಿ ಯಜಮಾನ್ರ, ತಪ್ಪು ತಿಳಿಬೇಡ್ರಿ.
ಯಪ್ಪ, ತಪ್ಪು ತಿಳಿಯಕ್ ಹೋಗ್ಬೇಡ, ತಟಕ ಮಾರ್ಕೊಂಡು ಬರ್ತೀನಿ ಅಂದೆ. ನೀ ಮುಂದೆ ಹೋಗು, ನಾ ಆಮೇಲೆ ಬರ್ತೀನಿ.
ಸುದ್ದಿನ ತೆಗಿಬೇಡ. ವರ್ಷಕ್ಕೊಮ್ಮೆ ಟೈಮ್ ಸಿಗ್ತೈತಿ ನನಗ. ಹೋಗೋದಲ್ಲ ಅಂದ್ರೆ ಹೋಗೋದಲ್ಲ ನೋಡುವ ಮಗಳ.
ನಿಂದು ಹೋಗೋದೈತಲ್ಲಿ.
ಇಲ್ಲ ಹೋಗ, ನೀನಿಂದ ಮೊಸರು ಮಾರೋದು ಬಂದ. ಯಾ ಕೆಲ್ಸನೂ ಬೇಡ, ಯಾ ಇದನ್ನು ಬೇಡ.
ಯಪ್ಪ
ಸುಮ್ಮನೆ ನನಗೆ ಎರಡು ರೊಟ್ಟಿ ಮಾಡಿ ಕೊಟ್ರೆ ಸಾಕು ನೀನು.
ಸರಿ ತಗೋ.
ಸುಮ್ಮನೆ ತಿಂದು ಹನುಮಂತ ಗುರು ಗುಡಿಯ ಮಕ್ಕಂತಾನೆ. ಯಾಕೆ ಹೇಳ, ನನಗೆ ಹೆಂಡ್ರಿಲ್ಲ.
ನೋಡ,
ಅದ್ರ ನಿನ್ನ ಹಣದ ಒಂದು ಹೋತದ ಪುಟ್ಟ ಮೇಲಾಗಿ 3 ಫುಟ್ ಸಿಕ್ಕಂದ್ರೆ ಹೋಗೇ ಬಿಡ್ತದ.
ಯಾವ ನಕ್ಷತ್ರದಾಗ ಹುಟ್ಟೈತೆ ನಾನು.
ಹಿಂಗಾಗಿ ಮತ್ತ ಅದಕ್ಕ ಬೇಡ, ರೊಟ್ಟಿ ಸುಟ್ಟು ಕೊಡುವಂತಿ ಮನಿಗ್ ನಡೆಯುವ ಮಗಳ.
ಆಯ್ತು ಅಯ್ಯಪ್ಪ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನೀನ್ ಹೇಳ್ದಂಗ ನಾ ಯಾರ್ ಹಿಂದೂ ಹೋಗಂಗಿಲ್ಲ. ಬಡ್ದ್ ಇಟ್ಟಿರ್ತೀನಿ, ನೀ ಹೋಗ್ ಬಾ ಸಾವ್ಕಾರ ಮನೀಗ. ಪಟ ಪಟ ಬಡಿತೀನಿ ತಿನ್ನೋ.
ಶಬಾಷ್ ಮಗಳ, ಇವತ್ತು ಮೆಚ್ಚಿಗೆನ್ ನಾನು ನಿನ್ನ. ನಿನ್ ಮುಂದೆ ಬರಬೇಡ ನಮ್ಮ ಊರಿಗೆ ನೀನು. ಸಾಕು, ಎರಡ ರೊಟ್ಟಿ ಮಾಡಿಕೊಡು.
ಸಾಕು.
ಸಾಕು ಬಾ.
ದೊಡ್ಡ ನಮಸ್ಕಾರ ನಿನಗೆ.
ಖುಷಿ ಆತ್ ನನಗೆ. ನಾ ಹೋಗಿ ಬರ್ಲಾ ಇನ್ನ?
ಮುಂದಿನ ಸಲ ನಾ ಬರಂಗಿಲ್ಲ ನಡಿ.
ನಾ ದೇಸಾಯಿ ಮನೆಗೆ ಹೋಗಿ ಬರ್ತೇನೆ.
ಹಾ.
ನೀ ದೌಡ ಈ ಮ್ಯಾಗಲ್ ಮನೆ ಹೋಗ್ಬೇಡ ಇಲ್ಲೇ, ಯಾಕಂದ್ರೆ ಹುಚ್ಚನಾಯಿ ಬಾಳ ಅದಾವು.
ಹಾ.
3 ಗಂಟೆ ಮಠ ನಿದ್ದಿಗೆಡಿಸ್ತಾರ. ಇದನ್ನ ತಿಳಕ, ಎಚ್ಚರದಾಗ ಇಟ್ಕ.
3 ಗಂಟೆ, 3 ಗಂಟೆ ತನ?
ಅವು ಹುಚ್ಚನಾಯಿ ತಲೆ ಸರಿ ಇರೋದಿಲ್ಲ.
ಅಷ್ಟೊಂದು.
ನಾಯಿ ಬೌ ಬೌ ಅಂತ ಒಗಳ್ತಾವು. ಬಹಳ ಹುಷಾರಿಂದ ಇರ, ನಾ ಹೋಗ್ತೇನೆ ಹಂಗಾರ.
ಸರಿಯಪ್ಪ.
ಬರ್ಲೇ ಅವ್ವ ಮಗಳ.
ಹೋಯಪ್ಪ, ಹೋಗು.
ಇನ್ನೇನ್ ಬರ್ತಾನೆ, ಎಚ್ಚರಿರ್ರಿ.
ಹಾ, ಹೋಗಪ್ಪ.
ಅವ್ರು ಇಷ್ಟು ಕೇಳೋದಿಲ್ಲಂತ, ಏನು ಕೊಡಬಾರ್ದಂತ.
ಬಿಡು, ಗಂಟು ಹಾಕೇನಿ ಮಗ. ಅದಕ್ಕ ನೀವೇಟಿದ್ದೀರಿ, ನಿಮಗೆ 3 ಪಟ್ಟು ಅದನ್ನ ನಾನು.
ಹೋದ್ ಸಲದ
ಏ ಬಿಡು ನೀನು, ತಲೆಯಲ್ಲಿ ಕೂದನ ಕಳ್ಕಂದ ಮಗ ನಾನು. ಇನ್ನ ಕಜ್ಜಿ ಪಂಜಿ ಬಿಡ್ತಾನೆ, ಗಟ್ಟಿಯಾಗ ಕಟ್ಕೊಂಡಾನೆ ಬರ್ತಾನೆ ಮಗನ.
ಎಲ್ಲಿ ಉದುರಿಸ್ತೀರಂತ ಗೊತ್ತೈತಿ.
ದೌಡ್ ಬಾ, ದೌಡ ದೌಡ ದೌಡ್ ಬರ್ವಾ, ಹೋಗೋದಿಲ್ಲ, ದೌಡ್ ಬಾ.
ದೌಡ್ ಬರ್ತೀನಿಪ್ಪ. ಹೋಗ್ಲ ನಿಮ್ಮ ನಡಿ.
ನಾ ಹೋಗಿ ಬರ್ತೇನವ ಇನ್ನ.
ಅವ ಮುಟ್ಟಿದ ಮೇಲೆ ಹಾಕ್ರಿ ನೀವಿನ್ನ.